ನಮಸ್ತೆ friends, welcome to Vasavi super foods. ನಾನು ನಿಮ್ಮ ಲಕ್ಷ್ಮೀ ಸಂಜಯ್. ಇವತ್ತು ನಾನು ನಿಮಗೆ ಚಳ್ಳೆಕಾಯಿ ಉಪ್ಪಿನಕಾಯಿ ಹೇಗೆ ಮಾಡೋದು ತೋರಿಸ್ತಾ ಇದ್ದೀನಿ. ನೀವು ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ಹಾಗೆ ನನ್ನ ರೆಸಿಪಿಗಳ ಲಿಂಕನ್ನು ನಿಮ್ಮ ವಾಟ್ಸಪ್ ಗ್ರೂಪಲ್ಲಿ, ಫೇಸ್ಬುಕ್ಕಲ್ಲಿ, ನಿಮ್ಮ ಸ್ಟೇಟಸ್ನಲ್ಲಿ ಶೇರ್ ಮಾಡಿ. ನೋಡಿ, ಚಳ್ಳೆಕಾಯಿ ಇದೆಯಲ್ಲ, ಇದು ಮಲೆನಾಡಲ್ಲಿ ಸಿಗೋ ಅಂಥದ್ದು. ತುಂಬ ಟೇಸ್ಟಿಯಾಗಿರುತ್ತೆ ಇದ್ರ ಉಪ್ಪಿನಕಾಯಿ ಮಾಡಿದ್ರೆ. ಇದು ತುಂಬ ರೊಟ್ಟಿ ಮತ್ತು ರೊಟ್ಟಿ ಮೊಸರನ್ನ ಜೊತೆಗೆ ಎಲ್ಲ ತಿನ್ಬೋದು. ರೊಟ್ಟಿ ಜೊತೆಗೆ ಮೊಸರು ಇದು ಹಾಕ್ಕೊಂಡು ತಿನ್ನೋಕ್ಕೂ ಸೂಪರಾಗಿರುತ್ತೆ. ನೋಡಿ, ಚಳ್ಳೆಕಾಯಿ ಎರಡು ಕೆ ಜಿ ತಂದೆ ನಾನು. ಅದರಲ್ಲಿ ತೊಟ್ಟು ಎಲ್ಲ ಇರುತ್ತೆ, ಹಾಳಾಗಿರೋದು ಇರುತ್ತೆ, ಕೆಲವೊಂದು ಕಪ್ಪಾಗಿರೋದು ಅವೆಲ್ಲ ತೆಗೆದು ಬಿಡಬೇಕು. ಟೋಪಿ ಥರ ಇದೆಯಲ್ಲ, ಅದನ್ನು ಹಾಗೆ ಬಿಡಬೇಕು. ಮೇಲ್ಗಡೆ ತೊಟ್ಟಿದೆಯಲ್ಲ ಅದನ್ನಷ್ಟೇ ತೆಗಿಬೇಕು. ಮೇಲ್ಗಡೆ ತೊಟ್ಟು ಥರ ಇರೋದು, ಟೋಪಿ ಥರ ಇರೋದು ಹಾಗೆ ಇರಲಿ. ನಾನು ತೋರಿಸ್ತಾ ಇದ್ದೀನಿ ನೋಡಿ, ಗುಂಚು ಗುಂಚು ಥರ ಇದೆಯಲ್ಲ, ಬಿಡಿಸ್ಕೊಳ್ಳಿ ಫಸ್ಟು. ಹಾಳಾಗಿರೋದೆಲ್ಲ ಆರಿಸ್ಕೊಂಬಿಡಿ. ನೆಕ್ಸ್ಟು ಇದು ನಾನು ಎರಡು ಎರಡು ಕೆ ಜಿ ತಂದಿದ್ದು. ಒಟ್ಟು ಟೋಟಲ್ ಎಲ್ಲ ಕ್ಲೀನ್ ಮಾಡಿದ್ಮೇಲೆ ಎರಡೂವರೆ ಸೇರಷ್ಟು ಆಯಿತು. ಅಂದರೆ ಎಂಟು ಹತ್ತು ಪಾವಷ್ಟು ಆಯಿತು. ತೊಳೆದ್ಬಿಟ್ಟು ಆರ ಬೇಕಿದ್ದರೆ ಹಾಕ್ಬೋದು, ಇಲ್ಲ ಕಾದಾರಿಸಿರೋ ನೀರಲ್ಲಿ ತೊಳೆದ್ರೆ ಹಾಗೆ ಹಾಕ್ಬೋದು, ಇಲ್ಲ ಮಾಮೂಲಿ ನೀರಲ್ಲಿ ತೊಳೆದ್ರೆ ಒಂಚೂರು ಒರೆಸ್ಬಿಟ್ಟು ಚೆನ್ನಾಗಿ ವೈಪ್ ಮಾಡಿ ಆರ ಹಾಕಿ. ಈಗ ನೀರು ಎರಡು ಎರಡರಿಂದ ಮೂರು ಲೀಟ್ರ್ ಕುದಿಸಿ ಆರಿಸ್ಕೊಳ್ಳೋಕ್ಕೆ ಇಡಿ. ನೋಡಿ, ಆರು ಹಾಕಿದ್ದೀನಿ. ಇದನ್ನು ಆರು ಹಾಕಬೇಕಂತ ಏನಿಲ್ಲ, ಕಾದಾರಿದ ನೀರಲ್ಲಿ ತೊಳೆದ್ರೆ, ಯಾಕಂದರೆ ನೆಕ್ಸ್ಟ್ ನೀರು ಆ್ಯಡ್ ಮಾಡ್ತೀವಿ ಅದಕ್ಕೆ. ಚೆನ್ನಾಗಿ ಫ್ಯಾನ್ ಗಾಳಿಗೆ ಆರಕ್ಕೆ ಇಟ್ಟಿದ್ದೀನಿ. ನೀರನ್ನು ಕೂಡ ಕುದಿಸ್ಬಿಟ್ಟು ಚೆನ್ನಾಗಿ ಆರಲಿಕ್ಕೆ ಹಾಕಿದ್ದೀನಿ. ಸಾಸಿವೆ ಇನ್ನೂರು ಗ್ರಾಮು, ಅಗಸೆ ಕಾಳು, ಅದು ಫ್ಲ್ಯಾಕ್ಸ್ ಸೀಡ್ಸ್ ಅಂತಾರಲ್ಲ, ತುಂಬ ಒಳ್ಳೆಯದು. ಒಮೆಗಾ ತ್ರೀ ಫ್ಯಾಟಿ ಆ್ಯಸಿಡ್ಸ್ ಇರುತ್ತೆ ಇದು. ಕ್ಯಾನ್ಸರ್ ಎಲ್ಲ ಏನು ಬರ್ದ ಹಾಕಿ ತಡೆಯುತ್ತೆ, ಮತ್ತು B P, blood blood purify ಮಾಡುತ್ತೆ. ಸಾಸಿವೆ ಕೂಡ ಇನ್ನೂರು ಗ್ರಾಮು, ಅಂದರೆ ಒಂದು ಕೆ ಜಿಗೆ ನೂರು ಗ್ರಾಮ್ ಹಾಗೆ ತೊಗೊಂಡಿದ್ದೀನಿ. ಅಂದರೆ ಇನ್ನೂರು ಗ್ರಾಮು ನಾನು ಎರಡು ಕೆ ಜಿ ತೊಗೊಂಡಿದ್ದೀನಲ್ಲ, ಇದು ಒಡೆದ್ಬಿಟ್ಟು ಒಂದು ಏಟ್ ಹಾಕಬೇಕು ಇದಕ್ಕೆ, ಮತ್ತು ಸ್ವಲ್ಪ ಓಪನ್ ಆಗಬೇಕು. ಈಗ ನೋಡಿ, ಈ ಥರ ಸ್ವಲ್ಪ ಓಪನ್ ಆಗಂಗೆ ಮಾಡಿದರೆ ಸಾಕು. ನಾನು ತೋರಿಸ್ತಾ ಇದ್ದೀನಿ ಒಳಗಡೆ ನಿಮಗೆ. ಇದು ಒಂಥರ ಮೇಣ ಮೇಣದ ಥರ, ಲೋಳೆ ಲೋಳೆ ಥರ ಇರುತ್ತೆ. ಇದಕ್ಕೆ ನೋಡಿ ಏನೇನು ಸಾಮಾನು ಬೇಕಂತ ಹೇಳಿಬಿಟ್ಟು ಎಲ್ಲ ಜೋಡಿಸ್ಕೊಂಡಿದ್ದೀನಿ. ತೊಳೆದು ಆರು ಹಾಕಿರೋ ಅಂಥ ಚಳ್ಳೆಕಾಯಿ ಒಂದೇ ಒಂದು ಏಟು ಜಜ್ಜಿರೋದು, ತುಂಬ ಫುಲ್ ಪೀಸ್ ಆಗಂಗೆ ಜಜ್ಜಬಾರ್ದು, ಒಳಗಡೆ ಬೀಜ ಕೂಡ ಇರುತ್ತೆ. ಈಗ ಇದಕ್ಕೆ ಫ್ಲ್ಯಾಕ್ಸ್ ಸೀಡ್ ಪೌಡ್ರು, ಅಂದರೆ ಚ ಅಗಸೆ ಪೌಡ್ರು ಮತ್ತು ಸಾಸಿವೆ ಪುಡಿ, ಉಪ್ಪು ನಾಲ್ಕು ಹಿಡಿ, ಖಾರದ ಪುಡಿ ಎರಡರಿಂದ ನಾಲ್ಕು ಹಿಡಿ, ಅರಿಶಿನ ಎರಡು ಟೀ ಸ್ಪೂನು, ನೀರು ಕಾದಾರಿಸಿದ್ದು. ಅದಕ್ಕೆ ನಾನು ಅಳತೆಗೆ ಒಂದು ಅರ್ಧ ಲೀಟ್ರದ್ದೊಂದು ಪಾತ್ರೆನೇ, ಸಣ್ಣದೊಂದು ಬೌಲೇ ಇಟ್ಕೊಂಡಿದ್ದೀನಿ. ಇವೆಲ್ಲ ಐಟಮ್ಸ್ಗಳು ಇದಕ್ಕೆ ಬೇಕಾಗತ್ತೆ, ಎಲ್ಲ ಜೋಡಿಸಿಟ್ಕೊಂಬಿಡಿ. ಒಂದು ದೊಡ್ಡ ಸ್ಟೀಲ್ ಪಾತ್ರೆಯಲ್ಲಿ ಹಾಕ್ಕೊಂಡು ಎಲ್ಲ ಸಾಮಾನುಗಳನ್ನು ಆ್ಯಡ್ ಮಾಡಿ. ಖಾರದ ಪುಡಿ ನಾನು ಇಲ್ಲಿ ಸ್ವಲ್ಪ ಕಡಿಮೆ ಹಾಕ್ತಾಯಿದ್ದೀನಿ ನೋಡಿ. ಈ ಥರ ಸ್ವಲ್ಪ ಲೈಟಾಗಿ ಹೊಡಿಬೇಕದು, ಪೂರ್ತಿ ಹೋಳಾಗಬಾರ್ದು. ಉಪ್ಪು ಹರಳುಪ್ಪನ್ನೇ ಪುಡಿ ಮಾಡಿದ್ದೀನಿ. ಖಾರದ ಪುಡಿ ಈ ಸರಿ ನಾನು ಎರಡೇ ಹಿಡಿ ಹಾಕ್ತಾಯಿದ್ದೀನಿ. ಆ್ಯಕ್ಚುಲಿ ಒಂದು ಕೆ ಜಿಗೆ ಎರಡು ಹಿ ನಾಲ್ಕು ಹಿ ಒಂದು ಕೆ ಜಿಗೆ ಎರಡು ಹಿಡಿ, ಅಂದರೆ ಎರಡು ಕೆ ಜಿಗೆ ನಾಲ್ಕು ಹಿಡಿ ಹಾಕಬೇಕು. ಖಾರ ಜಾಸ್ತಿ ಇರೋದ್ರಿಂದ ಅಷ್ಟು ಹಾಕ್ಕೊಂಡಿದ್ದೀನಿ. ಮತ್ತು ಅಗಸೆ ಪುಡಿ, ಸಾಸಿವೆ ಪುಡಿ, ಉಪ್ಪು, ಅರಶಿನ ಎಲ್ಲ ಹಾಕ್ಕೊಂಬಿಟ್ಟು ಫಸ್ಟು ಒಂದು ಸರಿ ಚೆನ್ನಾಗಿ ಮಿಕ್ಸ್ ಮಾಡಿ.
ಇದನ್ನು ಹಿಡಿದು ಕೂಡ ಹಾಕಿ ಕಲಿಸ್ಬೋದು ಅದನ್ನು ಜಜ್ಲಿಲ್ದಾಗೆ. ಆದರೆ ಏನಾಗುತ್ತೆ ಅಂದರೆ ಅದು ತುಂಬ ಈಗ ನಾವು ಬಿಸಿಲಿಗೆ ಇಡ್ತಾ ಹೋಗ್ತೀವಿ ಈ ಥರ ಎಲ್ಲ ರೆಡಿ ಮಾಡಿಕೊಂಡು, ಆವಾಗ ಟ್ವೆಂಟಿ ಡೇಸ್ ತೊಗೊಂಡ್ಬಿಡುತ್ತೆ. ಒಂಚೂರು ಜಜ್ಜಿ ಹಾಕಿದರೆ ಬೇಗ ಆಗುತ್ತೆ ಅಂತ ಅಷ್ಟೇ ಅದು. ಈಗ ಕಾದಾರ್ಸಿರೋ ನೀ ನೀರು ನಾನು ಒಂದು ಲೀಟ್ರ್ ಹಂಗೆ, ಅಂದರೆ ಒಂದು ಕೆ ಜಿಗೆ ಒಂದು ಲೀಟ್ರಂಗೆ ಹಾಕ್ತಾಯಿದ್ದೀನಿ ನೀರು. ಅಂದರೆ ಎರಡು ಲೀಟ್ರ್ ನೀರಷ್ಟು ಹಾಕಿದೆ. ಅಂದರೆ ದೋಸೆ ಹಿಟ್ಟಿಗಿನ ನೀರಾಗಿ ಹಾಕಬೇಕು. ಯಾಕಂದರೆ ನಾವು ಇದನ್ನು ಬಿಸಿಲಿಗೆ ಹದಿನೈದು ದಿವಸದವರೆಗೂ ಇಡ್ತೀವಿ, ಒಂದೊಂದು ಸರಿ ಏಳು ಎಂಟು ದಿವಸಕ್ಕೆ ಕಳೆತು ಬಿಡುತ್ತೆ. ಈಗ ನೋಡಿ ನೀರು ಹಾಕಿ ದೋಸೆ ಹಿಟ್ಟಿಗಿನ ನೀರಾಗಿ ಮತ್ತೆ ನೀರು ಆ್ಯಡ್ ಮಾಡೋಕ್ಕಾಗಲ್ಲ. ಒಂದು ಸರಿ ನೀರು ಹಾಕಿ ಬಿಸಿಲಿಗೆ ಇಡೋಕ್ಕೆ ಶುರು ಮಾಡಿದ ಮೇಲೆ ಮಧ್ಯೆ ಮಧ್ಯೆ ನೀರು ಆ್ಯಡ್ ಮಾಡಿದ್ರೆ ಹೋಳೆಲ್ಲ ಒಳಗಡೆ ಕಪ್ಪಾಗ್ಬಿಡುತ್ತೆ. ಆಮೇಲೆ ತಂದ ಮೇಲೆ ಇದನ್ನು ಫ್ರಿಜ್ಜಲ್ಲಿ ಇಡಬಾರ್ದು, ಕಾಯಿನ ಕಪ್ಪಾಗ್ಬಿಡುತ್ತೆ ಒಳಗಡೆ. ತೊಳೆದು ತಕ್ಷಣ ಆರು ಹಾಕಿ ಮಾಡಿಬಿಡಬೇಕು, ಹೊರಗೆ ಇಡಬೇಕಿದು. ಫ್ರಿಜ್ಜಲ್ಲಿ ಯಾವುದೇ ಕಾರಣಕ್ಕೂ ಕಾಯಿ ತಂದುಬಿಟ್ಟು ನಾನು ಫ್ರಿಜ್ಜಲ್ಲಿಟ್ಟು ತ್ರೀ ಫೋರ್ ಡೇಸ್ ಬಿಟ್ಟು ಮಾಡ್ತೀನಿ ಅಂತ ಹಾಗೆ ಮಾಡಬಾರ್ದು. ತಂದ ಮೇಲೆ ಹಾಗೆ ಹೊರಗೆ ಇಟ್ಕೊಂಡೇ ಮಾಡಿಬಿಡಬೇಕು. ಈಗ ನೋಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ನೋಡಿ ದೋಸೆ ಹಿಟ್ಟಿಗಿನ ನೀರಾಗಿದೆ. ಯಾಕಂದರೆ ನಾನು ಮತ್ತೆ ಬಿಸಿಲಿಗಿಟ್ಟಾಗ ಅದು ನೀರು ಇಂಗ್ತಾ ಹೋಗುತ್ತೆ. ನೋಡಿ ಒಂದು ವೈಟ್ ಕಲರ್ ಕಾಟನ್ ಬಟ್ಟೆ ತೊಗೊಂಡು ವಾಶ್ ಮಾಡಿ ಅದಕ್ಕೆ ಒಂದು ಸಣ್ಣದೊಂದು ಹುರಿನೋ ಅಥವಾ ಏನಾದರೂ ಕಾಟನ್ ಒಂದು ತಗೊ ಥ್ರೆಡ್ ತೊಗೊಂಬಿಟ್ಟು ಕಟ್ಬಿಡಿ. ಟೈಟಾಗಿ ಕಟ್ಟಿ ಬಿಸಿಲಿಗಿಡಿ. ಬಿಸಿಲಿಗೆ ಬೆಳಗ್ಗೆನೇ ಇಟ್ಬಿಡಿ, ಆರು ಏಳು ಗಂಟೆ ಹಾಗೆ ಇಟ್ಬಿಡಿ. ಚೆನ್ನಾಗಿ ನಾಲ್ಕು ಗಂಟೆ ಮಧ್ಯಾಹ್ನ ನಾಲ್ಕೈದು ಗಂಟೆವರೆಗೂ ಬಿಸಿಲಲ್ಲಿ ಈ ಥರ ಇಟ್ಬಿಡಬೇಕು. ಆ ಥರ ಒಂದು ಏಳು ದಿವಸಕ್ಕೆ ಆಗ್ಬೋದು, ಇಲ್ಲ ಹದಿನೈದು ದಿವಸ ತೊಗೋಬೋದು. ಲೋಳೆ ಎಲ್ಲ ಅಂಶ ಹೋಗಬೇಕು. ಮತ್ತು ಬ ರಾ ಸಂಜೆ ಬೆಳಗ್ಗೆ ಇಡೋದು ಬಿಸಿಲಿಗೆ, ಸಂಜೆ ಐದಾರು ಗಂಟೆ ಕಡೆ ತಂದುಬಿಟ್ಟು ಐದು ಗಂಟೆ ಕಡೆ ತಂದು ಚೆನ್ನಾಗಿ ಕೈಯಾಡಿ ಮತ್ತೆ ಒಂದು ತಟ್ಟೆ ಮುಚ್ಚಿಟ್ಬಿಡಿ. ನೋಡಿ ಈ ಥರ ಒಂದು ಸ್ವಲ್ಪ ಆಗಲೇ ನೀರು ಇಂಕೊಂಬಿಟ್ಟಿದೆ. ಮತ್ತೆ ಮತ್ತೆ ನೀರು ಆ್ಯಡ್ ಮಾಡೋಕ್ಕಾಗಲ್ಲ. ಫಸ್ಟಿಗೆ ಎಷ್ಟು ನೀರು ಬೇಕೋ ಹದ ಮಾಡ್ಕೊಂಬಿಡಿ. ಯಾಕಂದರೆ ಹದಿನೈದು ದಿವಸ ಇಡೋಷ್ಟರಲ್ಲಿ ನೀರು ಹಿಂಗೆ ಹೋಗಿರುತ್ತೆ. ಬೆಳಗ್ಗೆ ದ ಬಿಸಿಲಲ್ಲಿ ಇಟ್ಟಿದ್ದೆ, ಈಗ ಸಂಜೆ ತಂದು ಇಟ್ಟಿದ್ದು ತಟ್ಟೆ ಮುಚ್ಚಿ. ಈಗ ನೋಡಿ ಮತ್ತೆ ಹದ್ ಹನ್ನೆರಡರಿಂದ ಹದಿನೈದು ದಿವಸ ಆದಮೇಲೆ ಚಳ್ಳೆಕಾಯಿ ಉಪ್ಪಿನಕಾಯಿ ಲೋಳೆ ಅಂಶ ಹೋಗಿರಬೇಕು, ಆವಾಗ ರೆಡಿಯಾಗಿದೆ ಅಂತ ಅರ್ಥ. ಚೆನ್ನಾಗಿ ಉಪ್ಪು ಖಾರ ಹುಳಿ ಹೀರ್ಕೊಂಡಿದೆ. ಇದು ನೋಡಿ ಖಾರದ ಪುಡಿ ಜಾಸ್ತಿ ಹಾಕಿ ಸಾಸಿವೆ ಅಗಸೆ ಪುಡಿ ಕಮ್ಮಿ ಹಾಕಿದರೆ ಈ ಥರ ರೆಡ್ ಕಲರ್ ಬರುತ್ತೆ. ಲಾಸ್ಟ್ ಇಯರ್ ಹಾಕಿದ್ದಿದ್ದು, ಈ ಸರಿ ಖಾರ ಕಡಿಮೆ ಹಾಕಿದ್ದೀನಿ.
ಇದು ಲೋಳೆ ಅಂಶ ಎಲ್ಲ ಹೋದ್ಮೇಲೆ ಗ್ಲಾಸ್ ಬಾಟಲಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಟ್ಕೊಂಡೇ ಯೂಸ್ ಮಾಡಬೇಕು. ಆಮೇಲೆ ಸಾಸಿವೆ ಮತ್ತು ನಾನು ಅಗಸೆ ಯಾವುದನ್ನೂ ಹುರಿದಿಲ್ಲ, ಇದರಲ್ಲಿ ಹಸಿದೆ ಪುಡಿ ಮಾಡಿ ಹಾಕಿರೋದು. ಮತ್ತು ಒಂದು ಯೂಸ್ಫುಲ್ ರೆಸಿಪಿಯೊಂದಿಗೆ ಮತ್ತೆ ಭೇಟಿಯಾಗೋಣ.